ಕಾಲ ನಮ್ಮೆಲ್ಲರನ್ನ ಕರೆದೊಯ್ಯೋ ಶಕ್ತಿ. ಆದರೆ ನಾವು ಕೇಳಲಾರದ, ನೋಡಲಾರದ ಒಂದು ದಾರಿ ಇದೆ. ನಮ್ಮ ಕೈಯಿಂದ ತಪ್ಪಿಸಿಕೊಳ್ಳುವ ಹೊಳೆಯಲ್ಲಿ ಹರಿಯುವ ನೀರಿನಂತೆ ಇದೆ. ಆದರೆ ಕೆಲವೊಮ್ಮೆ ಕಾಲ ತನ್ನ ದಡ ಬದಲಿಸ್ತದೆ, ಒಬ್ಬನಿಗಾಗಿ, ಒಂದು ತಪ್ಪಾದ ಕ್ಷಣಕ್ಕಾಗಿ, ಒಂದು ತಪ್ಪಾದ ಕಲ್ಲಿಗಾಗಿ. ಇವತ್ತು ನಾವು ಕೇಳ್ತಿರೋ ಕತೆ ಅಂತ ಒಂದು ಕ್ಷಣದ ಕತೆ. ಮಲ್ಲೇನಹಳ್ಳಿ, ಮಂಜು, ಬೆಟ್ಟ, ಮಳೆ. ಈ ಹಳ್ಳಿ ಸಿಂಪಲ್, ಸ್ಲೋ, ಪೀಸ್ಫುಲ್ ಆಗಿರ್ತದೆ. ಆದರೆ ಈ ಹಳ್ಳಿಯಲ್ಲಿ ಒಬ್ಬ ಹುಡುಗ ಯಾವುದಕ್ಕೂ ಸೆಟಲ್ ಆಗದವನಲ್ಲ. ವಿಹಾನ್, ಹದಿನೇಳು ವಯಸ್ಸು. ಕ್ಯೂರಿಯಾಸಿಟಿ ಅಂದ್ರೆ ಅವನ ಹಾರ್ಟ್ ಬೀಟ್. ಬೇರೆಯವರು ಆಟ ಆಡೋರು, ಇವನು ಹಳೆಯ ಕಲ್ಲು ನೋಡ್ತಾನೆ. ಬೇರೆಯವರು ಟಿಕ್ ಟಾಕ್ ನೋಡೋರು, ಇವನು ಹಳೆ ಇನ್ಸ್ಕ್ರಿಪ್ಷನ್ ಓದ್ತಾನೆ. ಹಳ್ಳಿಯವರು ನಗ್ತಾರೆ ಇವನ್ನ ನೋಡಿ, ಇವನ ಬ್ರೈನ್ ಬೇರೆ ರೀತಿ ಕೆಲಸ ಮಾಡುತ್ತಲ್ಲಪ್ಪ ಅಂತ. ಒಂದು ಮಳೆ ರಾತ್ರಿ, ಮಿಂಚು ಹೊಡೆದ ಶಬ್ದ, ಬೆಟ್ಟದ ಮೇಲೆ ಶತಮಾನ ಹಳೆಯ ದೇವಾಲಯ. ಆ ದೇವಾಲಯದ ಬಳಿ ಹಳ್ಳಿಯವರು ಹೇಳ್ತಾರೆ, ಅಲ್ಲಿ ಕಾಲ ತಿರುಗೋದು, ಅಲ್ಲಿ ಯಾರು ಹೋಗ್ಬಾರ್ದು ಅಂತ. ವಿಹಾನ್ ಮನೆಗೆ ಬರ್ತಿರಾಗ ಒಂದು ಬಿರುಸಿನ ಮಿಂಚು ಸ್ಫೋಟ ಆಗುತ್ತದೆ, ಬೆಟ್ಟದ ಕಡೆ ಒಡೆದಂತೆ. ಮೇಲೆ ನೋಡ್ತಿದ್ರೆ ದೇವಾಲಯದ ಒಳಗಿಂದ ಬಿಳಿ ಸುವರ್ಣ ಬೆಳಕು ಹೊರಬರುತ್ತದೆ. ನಿಂತು ನೋಡ್ತಾನೆ. ಆ ಬೆಳಕನ್ನ ಅವನನ್ನು ಲಿಟ್ರಲ್ಲಿ ಅಟ್ರಾಕ್ಟ್ ಮಾಡುತ್ತದೆ. ವಿಹಾನ್ ಟಾರ್ಚ್ ಹಾಕಿ ಒಳಗೆ ಹೋದಾಗ ಕತ್ತಲೆ, ತೇವ, ಗಾಳಿಯಲ್ಲಿ ಧೂಳಿನ ಹಾರಾಟ. ಒಂದು ಗೋಡೆಯ ಮೇಲೆ ಒಂದು ಬರೆದಿರುತ್ತದೆ, ನೀನು ನಿನ್ನೆ ನೋಡಿದರೆ ನಾಳೆ ನಿನ್ನನ್ನು ಹುಡುಕುತ್ತದೆ ಅಂತ. ಅದನ್ನು ಓದಿದ ಕ್ಷಣದಲ್ಲಿ ಒಂದು ಗಾಜಿನ ಜಾರ್ ನೆಲಕ್ಕೆ ಬೀಳುತ್ತದೆ. ಅದರೊಳಗೆ ಕೆಂಪು ಕಲ್ಲು. ಅವನು ಕಲ್ಲು ಎತ್ತುವ ಕ್ಷಣದಲ್ಲಿ ಬೆಳಕು, ಜಗತ್ತು ಬಿಳಿಯಾಗುತ್ತದೆ. ಕಿವಿಯಲ್ಲಿ ಒತ್ತಡ, ಗಾಳಿಯ ಬಿರುಸು, ಎಲ್ಲವೂ ಬಿಳಿ. ನಂತರ ಗಾಳಿ ಶಾಂತ. ವಿಹಾನ್ ಕಣ್ಣು ತೆರೆಯುತ್ತಾನೆ. ಅವನ ಸೈಕಲ್, ಮೊಬೈಲ್, ದೇವಾಲಯ ಏನೂ ಇಲ್ಲ. ಅವನು ನಿಂತಿದ್ದು ಹಳಿಯ ಅವನು ನಿಂತಿದ್ದು ಹಳ್ಳಿಯಲ್ಲಿ, ಆದರೆ ನೂರು ವರ್ಷ ಹಿಂದಿನಂತಿದೆ. ಮನೆಗಳು ಮಣ್ಣಿನ ಮನೆಗಳು, ಜನರು ಹಳೆಯ ಬಟ್ಟೆ, ಗಂಡಸರು ಕಬ್ಬಿಣದ ಬಾಗಿಲು ಮಾಡ್ತಾರೆ. ಒಬ್ಬ ವೃದ್ಧ ಅವನನ್ನು ನೋಡ್ತಾನೆ. ಹೇಗೋ ಬಂದಿದ್ದಿ ಮಗ, ಯಾರು ನೀನು ಅಂತ ಕೇಳುತ್ತಾನೆ. ವಿಹಾನ್ ಅಚ್ಚರಿಯಿಂದ, ನಾನು ವಿಹಾನ್, ಇಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ಅಂತಾನೆ. ವೃದ್ಧ, ಎಂತ ಟ್ವೆಂಟಿ ಟ್ವೆಂಟಿ ಫೈವ್? ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು ನಡೀತಿದೆ ಅಂತ ಹೇಳ್ತಾನೆ. ವಿಹಾನ್ ಒಮ್ಮೆಲೆ ಗಾಬರಿ ಆಗ್ತಾನೆ, ನಾನು time travel ಆಗಿದ್ದೀನಾ ಅಂತ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಲ್ಲೇನ ಹಳ್ಳಿ ಬಹಳ ದೊಡ್ಡ ಹಳ್ಳಿ. ಜನರು ಬೇರೆ ರೀತಿಯ ಜೀವನ ಮಾಡ್ತಿದ್ರು. ಬೆಳಗ್ಗೆ ಹೊಲ, ಮಧ್ಯಾಹ್ನ ಕಸಬು, ಸಂಜೆ ಹಿರಿಯರ ಸಭೆ. ವಿಹಾನ್ಗೆ ಶಾಕ್ ಆಗುತ್ತದೆ, ನನ್ನ ಹಳ್ಳಿ ನೂರು ವರ್ಷ ಹಿಂದೆ ಇಷ್ಟು ದೊಡ್ಡದಿತ್ತ ಅಂತ. ಅವನು ಹುಡುಕುತ್ತಾ ನಡೆದುಕೊಂಡು ಒಂದು ಹಳೆಯ ಮನೆಯ ಮುಂದೆ ನಿಂತಿದ್ದಾನೆ. ಆ ಮನೆಯ ಮೇಲೆ ಅದೇ ದೇವಾಲಯದಲ್ಲಿ ಕಂಡ ಸಿಂಬಲ್ ಇದೆ. ವಿಹಾನ್ ಒಳಕ್ಕೆ ಹೋಗುತ್ತಾನೆ. ಅಲ್ಲಿ ದೊರೆತ ಪುರಾತನ ಪುಸ್ತಕಗಳನ್ನ ನೋಡುತ್ತಾನೆ. ಅದರ ಮೇಲೆ ಕಾಲಮುಖಿ ಕಲ್ಲು, ಇಂದಿನ ದಿನದ ದ್ವಾರ, ಹಿಂದೆ ಹೋದವರು ಬರುವ ದಾರಿ ಒಂದೇ, ರೇಖೆ ಮುಗಿಯುವಾಗ ಅಂತ ಇರುತ್ತದೆ. ವಿಹಾನ್ ಮನಸ್ಸಿನಲ್ಲೇ ಅಂದುಕೊಳ್ತಾನೆ, ಅಂದ್ರೆ ನಾನು ಹಿಂದಿನಿಂದ ಹೊರಬರೋಕೆ ಒಂದು ರೇಖೆ ಮುರಿಯಬೇಕಾ ಅಂತ. ಈ ಮನೆಯೊಳಗೆ ಈ ಮನೆಯೊಳಗಿದ್ದ ಒಬ್ಬ ಹುಡುಗಿ ನೀಲ, ಕಣ್ಣುಗಳಲ್ಲಿ ಗಾಢ ನಗು, ಮನಸ್ಸಿನಲ್ಲಿ ಭಯ. ಅವಳು ವಿಹಾನ್ನ ನೋಡಿ ಕೂಗುತ್ತಾಳೆ, ನೀನು ಇಲ್ಲಿ ಇರಬಾರದು, ಈ ಹಳ್ಳಿಯಲ್ಲಿ ಕಾಲ ಹಿಂದಿರುಗೋದು ನಿಲ್ಲಲ್ಲ ಅಂತ. ವಿಹಾನ್ ಗಾಬರಿಯಾಗುತ್ತಾನೆ. ನೀನು ಯಾರು, ನಿನಗೆ ಹೇಗೆ ಗೊತ್ತು ಅಂತ ಕೇಳುತ್ತಾನೆ. ನೀಲ ಅದಕ್ಕೆ, ನೀನು ಹಿಡ್ಕೊಂಡ ನೀನು ಹಿಡ್ಕೊಂಡ ಕಲ್ಲು ನನ್ನ ತಾತನದ್ದು, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅವನು ಕಾಣೆಯಾಗಿದ್ದ ಅಂತ ಹೇಳುತ್ತಾನೆ. ವಿಹಾನ್ ಹೇಳುತ್ತಾನೆ, ಹಾಗಂದ್ರೆ ಅವನು ಕೂಡ time travel ಆದ್ನಾ ಅಂತ. ನೀಲ ತಲೆಯನ್ನ ಡೌನ್ ಮಾಡ್ತಾಳೆ, ಹೌದು, ಮತ್ತೆ ಹಿಂದಿರುಗಲಿಲ್ಲ ಅಂತ. ನೀಲ ವಿಹಾನ್ಗೆ ಹಳ್ಳಿಯ ರಹಸ್ಯ ಹೇಳುತ್ತಾಳೆ. ಈ ಹಳ್ಳಿಯ ಮೇಲೆ ಒಂದು ಶಾಪ ಇದೆ, ಕಾಲದ ಅರಿವು ಇಲ್ಲಿ ಕತ್ತರಿಸಿ ಹೋಗಿದೆ. ಯಾರಾದರೂ ಕಾಲಮುಖಿ ಕಲ್ಲು ಹಿಡಿದರೆ ಅವನು ನಿನ್ನೆಗೆ ಹೋಗುತ್ತಾನೆ. ಆದರೆ ಅವನು ಬದುಕಿ ಹಿಂದಿರುಗೋಕೆ ಒಂದು ಮಾತ್ರ ದಾರಿ, ಕಾಲದ ರೇಖೆ ಮುರಿಯಬೇಕು ಅಂತ. ವಿಹಾನ್ ಅದಕ್ಕೆ ಆ ಕಾಲರೇಖೆ ಏನು ಅಂತ ಕೇಳುತ್ತಾನೆ. ಅವಳು ಬೆಟ್ಟದ ಮೇಲೆ ಇರುವ ದೇವಾಲಯವನ್ನ ತೋರಿಸುತ್ತಾಳೆ. ಅಲ್ಲಿ ಒಂದು ಬರಹ ಇದೆ, ಅದೇ ಆ ಕಾಲದ ರೇಖೆ. ಹಳ್ಳಿ ಜನರು ಕೇಳ್ತಾರೆ, ಹೊಸ ಹುಡುಗ ಯಾರು, ಇವನ ಬಟ್ಟೆ ಹೊಸ ಮಾದರಿ ಇಲ್ಲ ಅಂತ. ಒಬ್ಬ ಗೌಡ ನಾಗಪ್ಪ ವಿಹಾನ್ ಮೇಲೆ ಅನುಮಾನ. ಅವನು ವಿಸ್ಪರ್ ಮಾಡ್ತಾನೆ, ಇವನು ದೇವಾಲಯದ ಶಾಪ ತೆಗೆಯೋಕೆ ಬಂದಿರಬಹುದು, ಇವನ ಕಲ್ಲು ಇವನ ಹತ್ತಿರ ಕಲ್ಲು ಇರೋದು ಕಣೋ ಅಂತ. ನಾಗಪ್ಪ ಹಳ್ಳಿಗೆ ಹಿಂತಿರುಗಿ ಜನರನ್ನ ಕೆಣಕುತ್ತಾನೆ, ಇವನು ನಮ್ಮ ಕಾಲವನ್ನಲ್ಲ, ಇವನು ನಮ್ಮ ಕಾಲವನ್ನು ಕದ್ದುಕೊಂಡಿರ್ತಾನೆ ಅಂತ. ಇದು ವಿಹಾನ್ಗೆ ಹೊಸ ಅಪಾಯ ಆಗಿರುತ್ತದೆ. ನೀಲ ಮತ್ತೆ ವಿಹಾನ್ ಬೆಟ್ಟದ ಕಡೆ ಹೊರಡುತ್ತಾರೆ. ಮಾರ್ಗದಲ್ಲಿ ಹಳೆಯ ಕಲ್ಲು ದಾರಿಗಳು, ಗಾಳಿಯಲ್ಲಿ ಕೂಗು, ಹುಲ್ಲಿನೊಳಗಿಂದ ಕೇಳೋ ಅಸ್ಪಷ್ಟ ಶಬ್ದಗಳು ವಿಹಾನ್ಗೆ ತಿಳಿಯೋದಿಲ್ಲ. ಕಾಲಮಟ್ಟಿಗೆ ಪ್ಲೇಸ್ ಡಿಸ್ಟ್ರಾಕ್ಟ್ ಆಗ್ತಿತ್ತು. ಒಂದೊಂದು ಕ್ಷಣದಲ್ಲಿ ಹಳ್ಳಿ ಕಾಣುತ್ತದೆ, ಮುಂದಿನ ಕ್ಷಣದಲ್ಲಿ ಮಂಜಾಗುತ್ತದೆ. ಇದು ಕಾಲದ ಗ್ಲಿಚ್ ಆಗಿರುತ್ತದೆ. ಅವನು ದೇವಾಲಯಕ್ಕೆ ಬಂದರೂ ಒಳಗೆ ಅದೇ ಬರಹ. ಈ ದಾರಿ ಬರಹ ಹೀರೋ ಕ್ಲಾರಿಟಿ. ಕಾಲವನ್ನು ತಿದ್ದಲು ಕಾಲವೇ ಬೇಕು ಅಂತ. ಹಿನ್ನೆಲೆ ಕತ್ತಲೆಯೊಳಗಿಂದ ಒಬ್ಬ ವೃದ್ಧ ಬಂದು ನಿಲ್ಲುತ್ತಾನೆ. ನೀಲಾಳ ತಾತ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕಾಣೆಯಾದವನೇ. ನೀಲ ಕಣ್ಣಲ್ಲಿ ಕಣ್ಣೀರು. ತಾತ ನಗುತ್ತಾ, ನಾನು ಹೊರಬರೋಕೆ ರೇಖೆ ಮುರಿಯಲಿಲ್ಲ, ನೀನು ಬಂದಿದ್ದಕ್ಕೆ ಈಗ ಮೂವರು ಒಂದೇ ನಿರ್ಣಯ ಮಾಡಬೇಕು ಅಂತ ಹೇಳುತ್ತಾನೆ. ತಾತ ಹೇಳುತ್ತಾನೆ, ರೇಖೆ ಮುರಿಯೋದಂದ್ರೆ ನೀನು ನೋಡಬೇಕಾದ ಫ್ಯೂಚರ್, ನೀನು ನೋಡಬೇಕಾದ ಪಾಸ್ಟ್ ಎರಡನ್ನೂ ಬಿಡಬೇಕು ಅಂತ ಹೇಳುತ್ತಾನೆ. ವಿಹಾನ್ ಹಾಗೆಯೇ ಹಾಗಾದ್ರೆ ಹೇಗೆ ಅಂತ ಕೇಳುತ್ತಾನೆ. ನಿನಗೆ ಫ್ಯೂಚರ್ ಬಗ್ಗೆ ಇರುವ ಒಂದು ದೊಡ್ಡ ಆಸೆ, ಅದನ್ನ ತ್ಯಜಿಸಬೇಕು.
ವಿಹಾನ್ನ ಮನಸ್ಸು ಕುಸಿಯುತ್ತದೆ. ಅವನ ಬಿಗ್ಗೆಸ್ಟ್ ಡ್ರೀಮ್ ಏನಂದ್ರೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಸೈಂಟಿಸ್ಟ್ ಆಗ್ಬೇಕು ಅನ್ನೋದು. ಅವನು ಅದನ್ನ ಬಿಡ್ಬೇಕಾ ಅಂತ ಅವನು ತಲೆ ಕೆಡಿಸಿಕೊಳ್ತಾನೆ. ಹಿರಿತನದ ಕ್ರೌಡ್ ಹಗ್ಗ ಗದ್ದಲ ಕೂಗುಗಳೊಂದಿಗೆ ದೇವಾಲಯಕ್ಕೆ ಬರುತ್ತಾರೆ. ಮುಂದೆ ನಾಗಪ್ಪ ನಿಂತು ಹೇಳುತ್ತಾನೆ, ಇವರು ಶಾಪದ ಮಣಿಗಳು, ಇವರು ಹಳ್ಳಿಯ ಸಮಯ ಕದ್ದಿದ್ದಾರೆ, ಇವರೆಲ್ಲರನ್ನು ಕಟ್ಟಿ ಹಾಕೋಣ ಅಂತ. ಹಳ್ಳಿಯವರು ಟಾರ್ಚ್, ಕಲ್ಲು, ಕತ್ತಿ ಹಿಡಿದು ನೀಲ, ವಿಹಾನ್, ತಾತ ಕಡೆ ಓಡುತ್ತಾರೆ. ದೇವಾಲಯದ ಒಳಗೆ ಒಂದು ದೊಡ್ಡ ಗದ್ದಲ ಶುರುವಾಗುತ್ತದೆ. ನಾಗಪ್ಪ ವಿಹಾನ್ ಮೇಲೆ ಕೈ ಹಾಕುತ್ತಿದ್ದಾನೆ. ಅಷ್ಟರಲ್ಲೇ ಕಾಲಮುಖಿ ಕಲ್ಲು ವಿಹಾನ್ ಕೈಯಲ್ಲೇ ತೀವ್ರ ಬಿಸಿಯಾಗುತ್ತದೆ. ಕಲ್ಲಿನಿಂದ ಸುತ್ತಮುತ್ತ ಸರ್ಕಲ್ ತರಹ ಬಿಳಿ ಬೆಳಕು ಬರುತ್ತದೆ. ಒಂದೊಂದು ಹಳ್ಳಿಯವರು ಫ್ರೀಸ್ ಆಗುತ್ತಾರೆ. ನಾಗಪ್ಪನ ಕೈ ಜಡವಾಗುತ್ತೆ. ಗಾಳಿ ನಿಲ್ಲುತ್ತದೆ. ಕಾಲ ನಿಲ್ಲಿಸಿದೆ. ನೀಲಾ ಶಾಕ್, ಇದು ಇದು ಅಂತಿಮ ರೇಖೆ ಅಂತ. ವೃದ್ಧ ತಾತ ಹೇಳ್ತಾನೆ, ವಿಹಾನ್, ನಿನ್ನ ಫ್ಯೂಚರ್, ನಿನ್ನ ಗಾತ ಎಲ್ಲ ನಿನ್ನ ಕೈಯಲ್ಲಿದೆ ಎಂದು. ನೀನು ಇಷ್ಟೊಂದು ದೊಡ್ಡ ಫ್ಯೂಚರ್ ಡ್ರೀಮ್ ಅನ್ನ ಬಿಟ್ಟರೆ ಮಾತ್ರ ಕಾಲಕ್ಕೆ ರೇಖೆ ಮುರಿಯುತ್ತದೆ, ಇಲ್ಲ ಅಂದ್ರೆ ನೀನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲೇ ಸಿಲುಕು ಬಿಡ್ತೀಯಾ ಅಂತ ಹೇಳುತ್ತಾನೆ. ವಿಹಾನ್ ಕಣ್ಣು ಮುಚ್ಚುತ್ತಾನೆ. ಹೃದಯ ಬಲೆಯಂತೆ ಅವನ ಫ್ಯೂಚರ್, ಅವನ ಸೈನ್ಸ್ ಡ್ರೀಮ್ ಎಲ್ಲವೂ ಬರುತ್ತದೆ. ವಿಹಾನ್ ಕೈಯಲ್ಲಿ ಕಲ್ಲು ಬಿಗಿಯಾಗಿ ಹಿಡಿದು ನಿಧಾನವಾಗಿ ಹೇಳುತ್ತಾನೆ, ನನ್ನ ಫ್ಯೂಚರ್ ಬೇಕಿಲ್ಲ, ನೀಲ ಬದುಕಲಿ, ತಾತ ಹೊರಬರಲಿ, ಹಳ್ಳಿಯೇ ಮುಕ್ತವಾಗಲಿ ಎಂದು. ನನ್ನ ಫ್ಯೂಚರ್ ಸೈಕ್ ಸ್ಯಾಕ್ರಿಫೈಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಆ ಕ್ಷಣದಲ್ಲಿ ಕಲ್ಲು ಒಡೆದು ಹೋಗುತ್ತದೆ. ಬಿಳಿಯ ಬೆಳಕು ದೇವಾಲಯದ ದೇವಾಲಯ ತುಂಬುತ್ತದೆ. ಒಮ್ಮೆಲೆ ಗಾಳಿ ಮತ್ತೆ ಹರಿಯುತ್ತದೆ. ನಾಗಪ್ಪ ಮತ್ತೆ ಓಡಾಡುತ್ತಾನೆ. ಹಳ್ಳಿ ಜನರ ಶಬ್ದ, ಮಳೆಯ ಧಾರೆ. ಆದರೆ ಲೀಲಾ ಹಾಗೂ ತಾತ ನಗುತ್ತಿದ್ದಾರೆ. ಅವರ ಸುತ್ತಮುತ್ತ ಕಾಲದ ಗ್ಲಿಚ್ ನಿಂತಿದೆ. ತಾತ ಕೈ ಹಿಡಿದು ಹೇಳ್ತಾನೆ, ನೀನು ರೇಖೆ ಮುರಿದಿ ಮಗ, ನೀನು ಹಿಂತಿರುಗಬಹುದು ಅಂತ. ವಿಹಾನ್ ಕಣ್ಣಲ್ಲಿ ಕಣ್ಣೀರು. ಬೆಳಕು ನಿಧಾನವಾಗಿ ಫೇಡ್ ಆಗುತ್ತದೆ. ಕಿವಿಯಲ್ಲಿ ಹಮ್ಮಿಂಗ್ ವಾಯ್ಸ್, ಹೃದಯದಲ್ಲಿ ಒತ್ತಡ. ಅವನು ಕಣ್ಣು ತೆರೆಯುತ್ತಾನೆ. ಎರಡ್ ಸಾವಿರದ ಇಪ್ಪತ್ತೈದು. ಅದೇ ದೇವಾಲಯ, ಅದೇ ಹುಡ್ಡಿ, ಅದೇ ಮೊಬೈಲ್. ಆದರೆ ಒಂದು ಬದಲಾವಣೆ. ಗೋಡೆ ಮೇಲೆ ಹೊಸ ಬರಹ, ನೀನು ಮಾಡಿದ ತ್ಯಾಗ ಕಾಲದ ರೇಖೆಯನ್ನ ಬದಲಿಸಿದೆ ಅಂತ. ವಿಹಾನ್ ಹಳ್ಳಿಗೆ ಕೆಳಗಿಳಿದಾಗ ಹಳ್ಳಿ ಈಗ ಮಾಡರ್ನ್. ಜನರು ಹೇಳ್ತಾರೆ, ನಿನ್ನ ಅಪ್ಪಾಜಿ ಹೆಸರಿನ ಮೇಲೆ ಇಲ್ಲಿ ಒಂದು ಲ್ಯಾಬ್ ಇದೆ, ಅವನು ಗ್ರೇಟ್ ಫಿಸಿಸಿಸ್ಟ್ ಆಗಿದ್ದ ಅಂತ ಹೇಳ್ತಾನೆ. ವಿಹಾನ್ ಕನ್ಫ್ಯೂಸ್ಡ್ ಆಗಿ, ನನ್ನ ಅಪ್ಪಾಜಿಯ ಅಂತ ಕೇಳ್ತಾನೆ. ಒಬ್ಬ ಹಿರಿಯ ಹೌದು ಅಂತ ಹೇಳ್ತಾನೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕಾಣೆಯಾಗಿದ್ದ ವ್ಯಕ್ತಿ ನಿನ್ನ ಗ್ರೇಟ್ ಗ್ರಾಂಡ್ ಫಾದರ್. ವಿಹಾನಲ್ಲಿ ಕಣ್ಣೀರು. ಅಂದರೆ ತಾತ ಸೇಫ್ ಆಗಿ ಫ್ಯೂಚರ್ಗೆ ಬಂದಿದ್ದಾನಲ್ಲ ಅಂತ. ವಿಹಾನ್ ಮನೆಗೆ ಬಂದು ಒಂದು ಹಳೆಯ ಬಾಕ್ಸ್ ತೆಗೆಯುತ್ತಾನೆ. ಅದರೊಳಗೆ ಕಾಲಮುಖಿ ಕಲ್ಲಿನ ತುಂಡುಗಳು, ಮತ್ತೊಂದು ಚೀಟಿ ಇರುತ್ತದೆ. ನಿನ್ನ ಫ್ಯೂಚರ್ ನಿನ್ನ ಸ್ಯಾಕ್ರಿಫೈಸ್ ಅಂದುಕೊಂಡಿದ್ಯಾ, ಆದ್ರೆ ನಿನ್ನ ಫ್ಯೂಚರ್ ನಿನ್ನ ಸ್ಯಾಕ್ರಿಫೈಸ್ ಪಾಸ್ಟ್ ನಿಂದಲೇ ಹುಟ್ಟಿದೆ ಅಂತ ಹೇಳುತ್ತಾನೆ. ಕಾಲ ಯಾವಾಗಲೂ ಒಂದು ದಾರಿ ಮುಚ್ಚಿ ಮುಂಬರುವ ದಾರಿಯನ್ನು ತೆರೆಯುತ್ತದೆ. ಇದು ಕಾಲರೇಖೆ. ನಮಸ್ಕಾರ.